DK Shivakumar ಅವ್ರ ಆಶೀರ್ವಾದ ಇರೋರ್ಗೆ ಮಾತ್ರ ಅನುದಾನ ಸಿಗ್ತಾ ಇದೆಯಂತ. ಒಲಿ ಅವ್ರಿಗಾದ್ರೂ ಸಿಕ್ಲಿ ಪಾಪ, ಅವ್ರೇನಾರ ಲಿಸ್ಟಲ್ಲಿ ಇದಾರ ಅಥವಾ ಅವರು ಆ ಲಿಸ್ಟಲ್ಲಿ ಇಲ್ವಾ ನಮ್ಗೆ ಗೊತ್ತಿಲ್ಲ, ಅಥವಾ ಸುಮ್ಮನೆ ಹಿಂಗೆ ಬೊಗಳೆ ಭಾಷಣನ ಗೊತ್ತಾಗ್ತಾ ಇಲ್ಲ ನಮ್ಗೆ.
ಸರ್ಕಾರ ಯಾಕೆ ಈ ತರ ತಾರತಮ್ಯ ಮಾಡ್ತಿದೆ ಅಂತ ಅವ್ರು ಹೇಳೋ ಪ್ರಕಾರ ಹೋದ್ರು ತಾರತಮ್ಯ ಅಲ್ವಾ ಸರ್? ಒಬ್ರು ಆಶೀರ್ವಾದ ಇದ್ದವ್ರು ಸಿಗುತ್ತೆ, ಇಲ್ಲ ಅಂದ್ರೆ ಸಿಗಲ್ಲ ಅನ್ನೋದು.
ಎಲ್ಲಿ ಯಾರಿಗೇನ್ ಸಿಕ್ಕಿದೆ ಅಣ್ಣ, ಯಾರಿಗೇನ್ ಸಿಕ್ಕಿದೆ? ಈಗ ವಿಶೇಷ ಅನುದಾನ ಕೊಡ್ತೀವಿ ಅಂತ ಹೇಳ್ತಾರೆ. ಮುಖ್ಯಮಂತ್ರಿಗಳು ನೋಡಿದ್ರೆ ಮೊನ್ನೆ ರಾಯಚೂರಲ್ಲಿ ಕೂತ್ಕೊಂಡು ಯಾವ ವಿಶೇಷ ಅನುದಾನದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾರೆ. ಯಾರಿಗೂ 10 ರೂಪಾಯಿ ಅನುದಾನ ಇಲ್ಲ, ಬಿಡ್ಗಾಸ್ ಬಿಟ್ಟಿಲ್ಲ, ಅಭಿವೃದ್ಧಿ ಅಂತಕ್ಕಂಥದ್ದು ಶೂನ್ಯ. DK Shivakumar ಅವ್ರ ಆಶೀರ್ವಾದ ಇರೋರ್ಗೆ ಮಾತ್ರ ಅನುದಾನ ಸಿಗ್ತಾ ಇದೆಯಂತ. ಒಲಿ ಅವ್ರಿಗಾದ್ರೂ ಸಿಕ್ಲಿ ಪಾಪ, ಅವ್ರೇನಾರ ಲಿಸ್ಟಲ್ಲಿ ಇದಾರ ಅಥವಾ ಅವರು ಆ ಲಿಸ್ಟಲ್ಲಿ ಇಲ್ವಾ ನಮ್ಗೆ ಗೊತ್ತಿಲ್ಲ, ಅಥವಾ ಸುಮ್ಮನೆ ಹಿಂಗೆ ಬೊಗಳೆ ಭಾಷಣನ ಗೊತ್ತಾಗ್ತಾ ಇಲ್ಲ ನಮ್ಗೆ.
ಸರ್ಕಾರ ಯಾಕೆ ಈ ತರ ತಾರತಮ್ಯ ಮಾಡ್ತಿದೆ ಅಂತ ಅವ್ರು ಹೇಳೋ ಪ್ರಕಾರ ಹೋದ್ರು ತಾರತಮ್ಯ ಅಲ್ವಾ ಸರ್? ಒಬ್ರು ಆಶೀರ್ವಾದ ಇದ್ದವ್ರು ಸಿಗುತ್ತೆ, ಇಲ್ಲ ಅಂದ್ರೆ ಸಿಗಲ್ಲ ಅನ್ನೋದು.
ಎಲ್ಲಿ ಯಾರಿಗೇನ್ ಸಿಕ್ಕಿದೆ ಅಣ್ಣ, ಯಾರಿಗೇನ್ ಸಿಕ್ಕಿದೆ? ಈಗ ವಿಶೇಷ ಅನುದಾನ ಕೊಡ್ತೀವಿ ಅಂತ ಹೇಳ್ತಾರೆ. ಮುಖ್ಯಮಂತ್ರಿಗಳು ನೋಡಿದ್ರೆ ಮೊನ್ನೆ ರಾಯಚೂರಲ್ಲಿ ಕೂತ್ಕೊಂಡು ಯಾವ ವಿಶೇಷ ಅನುದಾನದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾರೆ. ಯಾರಿಗೂ 10 ರೂಪಾಯಿ ಅನುದಾನ ಇಲ್ಲ, ಬಿಡ್ಗಾಸ್ ಬಿಟ್ಟಿಲ್ಲ, ಅಭಿವೃದ್ಧಿ ಅಂತಕ್ಕಂಥದ್ದು ಶೂನ್ಯ. DK Shivakumar ಅವ್ರ ಆಶೀರ್ವಾದ ಇರೋರ್ಗೆ ಮಾತ್ರ ಅನುದಾನ ಸಿಗ್ತಾ ಇದೆಯಂತ. ಒಲಿ ಅವ್ರಿಗಾದ್ರೂ ಸಿಕ್ಲಿ ಪಾಪ, ಅವ್ರೇನಾರ ಲಿಸ್ಟಲ್ಲಿ ಇದಾರ ಅಥವಾ ಅವರು ಆ ಲಿಸ್ಟಲ್ಲಿ ಇಲ್ವಾ ನಮ್ಗೆ ಗೊತ್ತಿಲ್ಲ, ಅಥವಾ ಸುಮ್ಮನೆ ಹಿಂಗೆ ಬೊಗಳೆ ಭಾಷಣನ ಗೊತ್ತಾಗ್ತಾ ಇಲ್ಲ ನಮ್ಗೆ.
ಸರ್ಕಾರ ಯಾಕೆ ಈ ತರ ತಾರತಮ್ಯ ಮಾಡ್ತಿದೆ ಅಂತ ಅವ್ರು ಹೇಳೋ ಪ್ರಕಾರ ಹೋದ್ರು ತಾರತಮ್ಯ ಅಲ್ವಾ ಸರ್? ಒಬ್ರು ಆಶೀರ್ವಾದ ಇದ್ದವ್ರು ಸಿಗುತ್ತೆ, ಇಲ್ಲ ಅಂದ್ರೆ ಸಿಗಲ್ಲ ಅನ್ನೋದು.
ಎಲ್ಲಿ ಯಾರಿಗೇನ್ ಸಿಕ್ಕಿದೆ ಅಣ್ಣ, ಯಾರಿಗೇನ್ ಸಿಕ್ಕಿದೆ? ಈಗ ವಿಶೇಷ ಅನುದಾನ ಕೊಡ್ತೀವಿ ಅಂತ ಹೇಳ್ತಾರೆ. ಮುಖ್ಯಮಂತ್ರಿಗಳು ನೋಡಿದ್ರೆ ಮೊನ್ನೆ ರಾಯಚೂರಲ್ಲಿ ಕೂತ್ಕೊಂಡು ಯಾವ ವಿಶೇಷ ಅನುದಾನದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾರೆ. ಯಾರಿಗೂ 10 ರೂಪಾಯಿ ಅನುದಾನ ಇಲ್ಲ, ಬಿಡ್ಗಾಸ್ ಬಿಟ್ಟಿಲ್ಲ, ಅಭಿವೃದ್ಧಿ ಅಂತಕ್ಕಂಥದ್ದು ಶೂನ್ಯ. DK Shivakumar ಅವ್ರ ಆಶೀರ್ವಾದ ಇರೋರ್ಗೆ ಮಾತ್ರ ಅನುದಾನ ಸಿಗ್ತಾ ಇದೆಯಂತ. ಒಲಿ ಅವ್ರಿಗಾದ್ರೂ ಸಿಕ್ಲಿ ಪಾಪ, ಅವ್ರೇನಾರ ಲಿಸ್ಟಲ್ಲಿ ಇದಾರ ಅಥವಾ ಅವರು ಆ ಲಿಸ್ಟಲ್ಲಿ ಇಲ್ವಾ ನಮ್ಗೆ ಗೊತ್ತಿಲ್ಲ, ಅಥವಾ ಸುಮ್ಮನೆ ಹಿಂಗೆ ಬೊಗಳೆ ಭಾಷಣನ ಗೊತ್ತಾಗ್ತಾ ಇಲ್ಲ ನಮ್ಗೆ.
ಸರ್ಕಾರ ಯಾಕೆ ಈ ತರ ತಾರತಮ್ಯ ಮಾಡ್ತಿದೆ ಅಂತ ಅವ್ರು ಹೇಳೋ ಪ್ರಕಾರ ಹೋದ್ರು ತಾರತಮ್ಯ ಅಲ್ವಾ ಸರ್? ಒಬ್ರು ಆಶೀರ್ವಾದ ಇದ್ದವ್ರು ಸಿಗುತ್ತೆ, ಇಲ್ಲ ಅಂದ್ರೆ ಸಿಗಲ್ಲ ಅನ್ನೋದು.
ಎಲ್ಲಿ ಯಾರಿಗೇನ್ ಸಿಕ್ಕಿದೆ ಅಣ್ಣ, ಯಾರಿಗೇನ್ ಸಿಕ್ಕಿದೆ? ಈಗ ವಿಶೇಷ ಅನುದಾನ ಕೊಡ್ತೀವಿ ಅಂತ ಹೇಳ್ತಾರೆ. ಮುಖ್ಯಮಂತ್ರಿಗಳು ನೋಡಿದ್ರೆ ಮೊನ್ನೆ ರಾಯಚೂರಲ್ಲಿ ಕೂತ್ಕೊಂಡು ಯಾವ ವಿಶೇಷ ಅನುದಾನದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾರೆ. ಯಾರಿಗೂ 10 ರೂಪಾಯಿ ಅನುದಾನ ಇಲ್ಲ, ಬಿಡ್ಗಾಸ್ ಬಿಟ್ಟಿಲ್ಲ, ಅಭಿವೃದ್ಧಿ ಅಂತಕ್ಕಂಥದ್ದು ಶೂನ್ಯ.